ಭೀಮಾನದಿಗೆ ನೀರಿನ ಪ್ರಮಾಣ ಹೆಚ್ಚಾಗಲಿದ್ದು, ಜನ ಜಾನುವಾರುಗಳು, ನೀರಿನ ಪಂಪ್ಸೆಟ್ಗಳು ಸುರಕ್ಷಿತ ಸ್ಥಳಕ್ಕೆ ತೆಗೆದುಕೊಂಡು ಹೋಗಲು ಸಾರ್ವಜನಿಕರಿಗೆ ಮುನ್ಸೂಚನೆ. ಹೌದು ವೀಕ್ಷಕರೇ, ತಹಸೀಲ್ದಾರರಾದ BS ಕಡಕಭಾವಿಯವರು ನದಿಯ ದಡದಲ್ಲಿ ವಾಸಿಸುತ್ತಿರುವ ಜನರಿಗೆ ಮುನ್ಸೂಚನೆಯನ್ನು ನೀಡಿದ್ದಾರೆ. ಸತತವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೆಲವೊಂದು ಡ್ಯಾಮ್ಗಳು ಈಗಾಗಲೇ ಭರ್ತಿಯಾಗಿದ್ದು, ಹೆಚ್ಚಾದ ನೀರು ಭೀಮೆಗೆ ಹರಿಬಿಡುತ್ತಿರುವುದರಿಂದ ನದಿಯಲ್ಲಿ ನೀರಿನ ಏರಿಕೆ ಹೆಚ್ಚಾಗುತ್ತಿದ್ದು, ನದಿಯ ದಡದಲ್ಲಿ ವಾಸಿಸುತ್ತಿರುವ ಜನರು ತಮ್ಮ ದನಕರುಗಳನ್ನು ಹಾಗೂ ನೀರೆತ್ತುವ ಮೋಟಾರುಗಳನ್ನು ಸುರಕ್ಷಿತ ಸ್ಥಳಕ್ಕೆ ತೆಗೆದುಕೊಂಡು ಹೋಗಲು ತಿಳಿಸಿದ್ದಾರೆ. ಅದರಂತೆ ಅಗರಖೇಡದಲ್ಲಿ ರೈತರು ತಮ್ಮ ಮೋಟಾರುಗಳನ್ನು ಚಂದು ಮತ್ತು ತುಳಜಾರಾಮ್ ಮೀನ್ಗಾರ್ ಇವರ ಸಹಾಯದಿಂದ ಆ ಪಂಪ್ಸೆಟ್ಗಳನ್ನು ಸುರಕ್ಷಿತ ಸ್ಥಳಕ್ಕೆ ತರಲು ಪ್ರಯತ್ನಿಸುತ್ತಿದ್ದಾರೆ. ಒಮ್ಮೆಲೆ ನೀರಿನ ಒತ್ತಡ ಹೆಚ್ಚಾಗಿ ಕೆಲವೊಂದು ಪಂಪ್ಸೆಟ್ಗಳು ಕೊಚ್ಚಿಕೊಂಡು ಹೋಗುತ್ತಿರುವ ದೃಶ್ಯ ತಾವು ನೋಡುತ್ತಿರಬಹುದು. ಕಾರಣ, ನದಿಯ ದಡದಲ್ಲಿ ಇರುವ ಗ್ರಾಮಗಳಲ್ಲಿ ಈಗಾಗಲೇ ಡಂಗುರ ಸಾರುವುದರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ತಹಸೀಲ್ದಾರರು ಕ್ರಮ ಕೈಗೊಂಡಿದ್ದಾರೆಂದು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಭೀಮೆಯಲ್ಲಿ ಹರಿಯುತ್ತಿರುವ ನೀರು ಮತ್ತು ರೈತರು ತಮ್ಮ ತಮ್ಮ ಮೋಟಾರುಗಳನ್ನು ಹೇಗೆ ಹೊರತರುತ್ತಿದ್ದಾರೆ ನೋಡೋಣ ಬನ್ನಿರಿ.
ಭಾಳ ಚಂದ ಬರ್ತದ, ಒಬ್ಬನೇ ತೆಗ್ದಾಗ ಕೇಳಿ.
ತೆಪ್ಪ ಹತ್ತದ ಅಲ್ಲಿ.
ತಪ್ಪ ಹತ್ತದ.
ಹಾ ಸರ್, ಹಾ ತೆಗೀರಿ, ಚಡ್ಡಿ ಮ್ಯಾಗಿದ್ದೇವ್ರಿ ಸರ.
ತೆಗಿತಾರ, ಹಿಡಿಯೋ ಬರ್ತದ ಈಗ.
ಹಾ.
ಹಿಡಿಯೋ ಬರ್ತದ.
ಏನ್ ಮಾಡ್ತೀವಿ ಬರ್ರಿ, ಮಾಪ್ರ ಆತ ಏನ.
ಇನ್ನ ಒಳಗ್ ಹೋದ್ರ ತೆಗಿಯಾಕತ್ರಿ.
ಒಟ್ಟು ಮೋಟ್ರ್ ಮುಗಿಯವ ಎಲ್ಲ. ಇದು ಕೇವಲ ಒಂದು ಸರ್ವೆ ನೋಡಿ. ಅದಕ್ಕೊಂದು
ಬಿರ್ಸದ ಮಾತ ಒಮ್ಮೆ ಬಂದ್ಬಿಟ್ಟ ನೀರೇ.
ನನಗೆ ನಿಮಗೆ ಯಾಕೆ ಬಂದಲ್ಲ ನಾ ಮಡ್ಡಿ ಅವು ನಾ ನಿನಗೆ ಯಾಕೆ ಹತ್ತದ ಗೊತ್ತದ? ನಮ್ಮ ಅಕ್ಕನ ನಿನಗೆ ಹೇಳೋದು ನಮ್ದು ಆಸೆ ನಿನ್ನ ನೀವು ನಮ್ಮ ಟೀಮಿನ ಮೇಲೆ.
ಸರ್, ಏನ ಬರ್ತಾರ ನೀರ? ಅಂದ್ರ ನಮ್ ಫೋಟೋ ಬರ್ತಾ ಐತ್ರಿ.
ಯಾವ್ದು ಉಸ್ತದ ಈಗ? ಯಾವ್ದು ಕಟ್ಟಾಗ್ಯದ? ಇದು ಕಟ್ಟಾಗ್ಯದ?
ಕರೆಂಟ್ ವೈರ್ ಕಟ್ ಮಾಡ್ರ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಇಲ್ಲ, ಕರೆಂಟ್ ಆವ?
ಮೂರು ಎಳಿ ಐತೆ.
ಕರೆಂಟ್ ಆವೇನ?
ಏನು ಮಾಡ್ಯಾರ ಅದಕ್ಕೆ ನಾವು?
ಕರೆಂಟ್ ಆವ ಕಾಡ್ತ ಇದ್ರಲ್ಲಿ ಕಾಣಿಸ್ತದ.
ನಮಗೆ ಏನು ವೈರ್ ಕಟ್ ಮಾಡಿ ಜಿಗಿತ್ ಕಟ್ಟಿ ಹೊಡೆದ ಆಯ್ತು.
ಎಷ್ಟು ಗಾಬರಾಗಿದೆ.
ಬಿಟ್ರು ಹೋತು, ಮೋಟ್ರ್ ಹೋತದ ಇದು. ಎಲ್ಲ ಕೂಡ ಜಗ್ಬೇಕಿದಕ್ಕೆ ಈಗ.
ತೆಗಿ, ಡಬ್ಬಿ ತಕೋ.
ಚಲೋ, ನೀನು ಡಬ್ಬಿ ಪಿಬ್ಬಿ ಎಲ್ಲ ಒಯ್ದಿಲ್ಲ.
ಹಾ.
ಡಬ್ಬಿ ಅದು ಒಯ್ದ್ರ ಭಾರಿ ಆಗ್ತಿರೋದು.
ಅದು ಇಲ್ಲಿ ಅದೇ ಅದ.
ಯಾವಾಗ ಮೋಟ್ರ್ ಏನಿದೆ ಅದು?
ಆ ಡಬ್ಬ.
ಅದು.
ಹಾ.
ಏ, ಈ ಕಡೆ ಬರ್ತಿತ್ತ ತೋರಿ.
ಗಡ್ಡಪ್ಪ ಹೇಳಿದ, ನಾ ಫೋನ್ ಹಚ್ಚಿ ಹೇಳ, ನಾವು ಆಗ ಮಾಡಿದ. ನಾ ಇಲ್ಲಿ ಇಟ್ಟಿದ್ದು ಗಡ್ಡಪ್ಪ ಅಲ್ಲಿ ನಾವು. ನಿಂಗೆ ಹೇಳಿ ಫೋನ್ ಅಂದ್ರೆ ಬರ್ಲಿ ಮಮ್ಮ ಅಂದಿಲ್ಲ.
ಏನದು ಇಲ್ಲಿ?
ಮೋಟ್ರ್.
ಮೋಟ್ರಲ್ಲ.
ಹಾಂ, ಹಲೋ ರೀ. ಏನು ಅನ್ವತ್ ಬಂದ ಹೊಳಿ ರೀ, ಅನ್ವತ್ ಬಂದ.
ಅದಕ್ಕೆ ಹಿಂಗೆ ಮಾಡ್ಬೇಕು ಅಯ್ಯಮ್ಮ, ಅಲ್ಲೇ ಕಟ್ ಮಾಡಿ.
ಕೇವಲ ಹರಿತು.
ಕೇಬಲ್ ಹರಿತ್ರಿ.
ಅಂದ್ರಲ್ಲ, ಅದು ಮೋಟ್ರ್ ಹೆಂಗೆ ಏನಾಗೈತೆ? ಈಗ ಬ್ಯಾರಲ್ ಮೋಟ್ರ್ ಅದ ಹೇಳು ತೊಗೊಂಬತ್ತಲ್ಲ ಬ್ಯಾರಲ್. ಏ, ಬ್ಯಾರಲ್ ಬರ್ತದ, ತೊಗೊಂಬ ನೋಡಪ್ಪಿ. ಬರ್ತದ ಬ್ಯಾರಲ್.
ಕೇಬಲ್ ಇತ್ತರ ಕಟ್ ಮಾಡತ್ತೇವು, ತೊಗೊಂಬರ್ತೈತಿ ಬ್ಯಾರಲ್.
ಮೋಟ್ರ್ ಬೇಕಲ್ಲ, ಮೋಟ್ರ್ ಎಲ್ಲಿತ್ತು ನಿಂದು? ಹೇ, ಮೋಟ್ರ್.
ಇದು ನಮ್ಮ
ಹಾ.
ಹಳದಿ ಡಬ್ಬಿ ಕಾಣಿಸ್ಬೇಕಲ್ಲ.
ಬ್ಯಾರಲ್ ಹೋಗಿ ಹೊಂಟು, ಮೋಟ್ರ್ ಬ್ಯಾರಲ್ಲ, ಆ ಡಬ್ಬಿ ಕಾಣಿಸ್ತದ.
ಮತ್ತೆ ಹೆಂಗ ಅದೇ?
ಮಾಡಕತ್ತೀರಿ.
ಪಕ್ಕಡ ಪಕ್ಕಡ ಇದ್ದಿತ್ತಲ್ಲ ಅಂದ್ರೆ ನಾವು ಅಲ್ಲಿ ನಿಂದಿರ್ತಿದ್ದೆವು.
ಈ ಕಡೆ ತೊಂಬ, ಈ ಕಡೆ.
ಆ ಕಡೆ ಸರಿ, ಆ ಕಡೆ.
ಒಳಗೆ.
ಕೂರ್ಸಿ ಬಂದೆ ಕೇಳಿ ಗಡಪಣದಲ್ಲಿ.
ಅಲ್ಲಿ ನಿಂದಿರ್ತೇವೆ, ನಟ್ ನಾವು ಒಳಗೆ ಓ ಸರ, ಬರ್ರಿ, ಬುಟ್ಟ ಹೋಯ್ತ ನಿಮ್ಗ.
ಅದೇ ತುಸು ಆದ ಜಗ್ಗಿ ಬಿಡೋದಂತ.
ಓ ಸರ, ಬರ್ರಿ, ಬುಟ್ಟ ಹೋಯ್ತ ಆಚೆ ಕಡೆ.
ಆಚೆ ಕಡೆ ಇಟ್ಟು ಮಾಡ್ಕೊಳ್ಳ ನಡಿ.
ಆಚೆ ಕಡೆ ಮಾಡ್ಕೊಂಬರನ್ರಿ.
ನಮ್ಮ ಹೆಸರು
ಕಟ್ಟಾಗದು ಮತ್ತ ಹೋಗ್ಯದ ಕುತ್ತಿ ಯಾರ ಪೈಪಿ ಸುತ್ತದಲ್ಲಿ.
ನೀರು ಏನು ಬರ್ತೋ?
ಬರ್ತದದು.
ನಮ್ಮ ಪೈಪ್ನು ವೆಲ್ಡಿಂಗ್ ಎಲ್ಲಿ ತೊಡ್ಕ ತೊಡ್ಕ.
ನೀನು ಈಗ ನಾವು ತೆಗಿಲಿಲ್ಲಪ್ಪ ಅಂದ್ರೆ ಮುರ್ಕೊಂಡ್ ಎಲ್ಲ ಹೋಗ್ಬಿಡ್ತಿತ್ತು.
ಹೋಗ್ತಿತ್ತು.
ಪೈಪ್.
ಎಲ್ಲ.
ಎಂತ ಹೆಡ್ ತಟ್ಟಿ ನೋಡಿಲ್ಲ.
ಪೈಪ್ ಮೋಟ್ರ್ ಆದಲ್ಲ ಇದಕ್ಕೆ.
ಮೋಟ್ರ್ ಅದ.
ಯಾಕೆ ಹೊರಗೆ?
ಇಟ್ಟು ಹಚ್ಚಿ ಬರ್ಲತ್ತ ಮೋಟ್ರ್ ಎಲ್ಲ.
ಬಿಡ್ರಿ, ಗಡ್ಡಿ ತಟ್ಟ ಬಿಡ್ರಿ ಅಷ್ಟೇ.
ಈಗ ಕಟ್ ಬಿಡ್ರಿ, ಮೋಟ್ರ್ ಯಾವ್ದ?